ಬಹಳ ಹೆಮ್ಮೆ ಪಡುವಂಥ ವಿಷಯ. ನಾವೆಲ್ಲರೂ ಕೂಡ ಮೂಲತಃ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು. ಇದಕ್ಕೆ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಮತ್ತೆ ನಾವೆಲ್ಲರೂ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಇದು ಮತ್ತೆ ಬೆಂಗಳೂರು ಗ್ರಾಮಾಂತರ ಆಗಬೇಕು ಅಂತ ಹೇಳಿ ಶ್ರಮ ಪಟ್ಟು ಇವತ್ತು ಯಾರೆಲ್ಲರೂ ಕೂಡ ಇಲ್ಲ ಅದು ಆಗಬಾರ್ದು, ಹೆಂಗೆ ಆಗ್ಬಿಡುತ್ತೆ ಅಂತ ಹೇಳಿದವ್ರಿಗೆ ಒಂದು ಉತ್ತರ ಕೊಟ್ಟಿದ್ದಾರೆ. ಅವ್ರ ಶ್ರಮ, ಅವ್ರ ಬೆವರು, ಅವ್ರ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಿದೆ. ಇದೆಲ್ಲ ನಮ್ಮ ಜಿಲ್ಲೆಯ ಮಕ್ಕಳಿಗೆ ಎಲ್ಲರೂ ಕೂಡ ಜಯ ಸಿಕ್ತಂಥ ಸಂದರ್ಭ ಇದು. ನಾನು ಬಹಳ ಹೆಮ್ಮೆಯಿಂದ ನಮ್ಮ ಜಿಲ್ಲೆ ಜನತೆ ಪರವಾಗಿ ನಮ್ಮ ಡಿ ಸಿ ಎಂ ಸಾಹೇಬರಿಗೆ, ಉಪಮುಖ್ಯಮಂತ್ರಿಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಾವೆಲ್ಲರೂ ಕೂಡ ಬಹಳ ಹೆಮ್ಮೆ ಪಡುವಂಥ ವಿಷಯ ಇವತ್ತು. ಸಾಕಷ್ಟು ಜನ ಇದರ ಬಗ್ಗೆ ಅವಹೇಳನ ಮಾಡಿ ಸಾಕಷ್ಟು ರೀತಿಯಲ್ಲಿ ಗೊಂದಲನ ಸೃಷ್ಟಿ ಮಾಡಿದ್ರು. ಅವ್ರಿಗೆ ಯಾವ ರೀತಿ ಶಕ್ತಿ ಇದೆ ನಾವು ನೋಡ್ತೀವಿ ಅಂತೇಳಿ ಪ್ರಬಲವಾಗಿ ಅವರೆಲ್ಲರೂ ಕೂಡ ವಿರೋಧ ಮಾಡಿದ್ರು. ಆದರೂ ಕೂಡ ಇದು ಅವರ ವ್ಯಾಪ್ತಿಗೆ ಬರುವಂಥ ನಮ್ಮ ಸರ್ಕಾರದ ವಿಷಯ ಆಗಿದ್ದರಿಂದ ಇವತ್ತು ಬಹಳ ಆಸಕ್ತಿ ವಹಿಸಿ ಈ ಜಿಲ್ಲೆಗೆ ಒಳ್ಳೆ ಒಂದು ಬಿರುದನ್ನು ತಂದು ನಾವೆಲ್ಲರೂ ಹೆಮ್ಮೆ ಪಡುವಂಥ ಕೆಲಸ ಇವತ್ತು ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ.
ಸರ್, ಈಗ ಹೆಸರು ಬದಲಾವಣೆ ಆಗಿದೆ ಸರ್. ಅಭಿವೃದ್ಧಿ ದೃಷ್ಟಿಯಲ್ಲಿ ನೋಡೋದಾದ್ರೆ ಬೆಂಗಳೂರು ಪಕ್ಕದಲ್ಲೇ ಇರುವಂತ ಜಿಲ್ಲೆ.
ನೋಡಿ, Ramanagara ಹೊಸ ಜಿಲ್ಲೆ ಆಗಿದೆ. ಅನೇಕ ರೀತಿಯಲ್ಲಿ ನಾವೆಲ್ಲರೂ ಕೂಡ ಹಿಂದೆ ಇದ್ದಂಥ ಸರ್ಕಾರಗಳು ಏನೆಲ್ಲ ಗಮನ ಹರಿಸಲಿಲ್ಲ. ಇವತ್ತು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷ ನೇತೃತ್ವ ವಹಿಸ್ಕೊಂಡು ಇವತ್ತು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗಮನಿಸ್ತಾ ಇದ್ದೀರಿ. ನಾವು ಕುಡಿಯೋ ನೀರಿಗೆ ನಮಗೆ ಆದ್ಯತೆ ಇರಲಿಲ್ಲ ರಾಮನಗರದಲ್ಲಿ. ಇಲ್ಲಿ ಐದು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ, ಪ್ರಧಾನಮಂತ್ರಿಗಳಾಗಿದ್ದಾರೆ. ಆದರೂ ಕೂಡ ನಾವು ಹೊಳೆಯಿಂದ ಅರ್ಕಾವತಿಯಿಂದ ಕೊಳಚೆ ನೀರನ್ನು ಕುಡಿತಾ ಇದ್ವಿ. ನೀರು ಕೂಡ ಇರಲಿಲ್ಲ ನಮ್ಗೆ. ರಸ್ತೆ ಚರಂಡಿ ದೂರದ ಮಾತು, ನಮಗೆ ಕುಡಿಯೋಕ್ಕೂ ನೀರು ಇರಲಿಲ್ಲ. ಇವತ್ತು ಕುಡಿಯೋಕ್ಕೂ ನೀರು ಇದು ಇಪ್ಪತ್ನಾಲ್ಕು ಗಂಟೆ ಕಾವೇರಿ ನೀರು ಬರ್ತಾ ಇದೆ. ಗ್ರೇಟರ್ ಬೆಂಗಳೂರು ಅಂತ ಮಾಡಿ ಇವತ್ತು ಇಲ್ಲಿಗೆ ಸಾಕಷ್ಟು ಅಭಿವೃದ್ಧಿಗಳು ಮಾಡ್ಬೇಕಂತ ಹೇಳಿ ಇವತ್ತು ಗ್ರೇಟರ್ ಬೆಂಗಳೂರು ಮಾಡ್ತಾ ಇದ್ದಾರೆ. ಇಲ್ಲೇನಾದರೂ ಮಾಡಿ ಇವತ್ತು ಇಲ್ಲಿ ಏರ್ಪೋರ್ಟನ್ನು ತರಬೇಕಂತೇಳಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೆಟ್ರೋ ತರಬೇಕು ಇಲ್ಲಿ ಬಂದರಘಟ್ಟ, ಬಂದರಘಟ್ಟದಿಂದ ಹಾರೋಹಳ್ಳಿ, ಹಾರೋಹಳ್ಳಿಯಿಂದ ಬಿಡದಿಗೆ ಮೆಟ್ರೋ ತರಬೇಕಂತ ಹೇಳಿ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಮೂಲಭೂತ ಸೌಕರ್ಯಕ್ಕೆ ಇವತ್ತು ಸಾಕಷ್ಟು ರೀತಿಯಲ್ಲಿ ಇವತ್ತು ನೂರಾರು ಕೋಟಿ ರೂಪಾಯಿ ಈಗಾಗಲೇ ಕೆಲಸ ಕಾರ್ಯ ಮಾಡಿರುವಂಥದ್ದು ಸಾಕ್ಷಿ ನಿಮ್ಮ ಮುಂದೆ ಇದೆ. ಪಾರ್ಕ್ ಮಾಡೋಕ್ಕೆ ನೂರಾರು ಕೋಟಿ ರೂಪಾಯಿ, ನೂರೈವತ್ತೇಳು ಕೋಟಿ ರೂಪಾಯಿ ಮಾಡಿದಂಥ ಪ್ರ ಇದನ್ನ ನಿಮ್ಮ ಹತ್ರ ವಿಷಯಗಳು ನಿಮ್ಮ ಮುಂದೆ ಇದೆ. ನೀರಾವರಿಗೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಏತ ನೀರಾವರಿ ಮಾಡ್ತಾ ಇರುವಂಥದ್ದು ನೀವೆಲ್ಲರೂ ಕೂಡ ಮುಂದೆ ಇದೆ. ಇನ್ನು ಅನೇಕ ರೀತಿಯಲ್ಲಿ ರಸ್ತೆ, ಚರಂಡಿ, ಮೂಲಭೂತ ಸೌಕರ್ಯಗಳು, ಸುಮಾರು ಮೂರು ಸಾವಿರ ಮನೆ ಈ ಬಡವರಿಗೆ ಕೊಟ್ಟಿರುವಂಥದ್ದು. ನನಗೆ ವಿಶೇಷವಾಗಿ ನನಗೆ ವಿಶೇಷವಾಗಿ ಈ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಆದ್ಯತೆಯನ್ನು ಕೊಟ್ಟು ಈ ಜಿಲ್ಲೆ, ಈ ಕ್ಷೇತ್ರ ಅಭಿವೃದ್ಧಿ ಮಾಡ್ಬೇಕಂತೇಳಿ ಸುಮಾರು ಆರ್ನೂರು ಕೋಟಿ ರೂಪಾಯಿ ಕೊಟ್ಟಿರುವಂಥದ್ದು ಉದಾಹರಣೆ ಕೂಡ ನಿಮ್ಮ ಮುಂದೆ ಇದ್ದೀವಿ. ಕೆಲಸ ಕಾರ್ಯ ಚಾಲನೆ ಕೊಟ್ಟಿದ್ದೀವಿ. ಪ್ರತಿ ಪಂಚಾಯತಿಯಲ್ಲಿ ಕೆಲಸ ಕಾರ್ಯ ನಡೀತಾ ಇದೆ, ಎಲ್ಲವೂ ಕೂಡ ನಿಮ್ಮ ಮುಂದೆ ಇದೆ.
ಸರ್, ಈ ಹೆಸರು ಬದಲಾವಣೆ ಅನ್ನೋದು ಒಂದಷ್ಟು ರಾಜಕೀಯ ಸಂಘರ್ಷ ಕೂಡ ಕಾರಣ ಆಗಿತ್ತು.
ಇವತ್ತೆಲ್ರಿಗೂ ಅಂದ ತೆರೆ ಎಳೆದಿದೆ ತಾನೆ, ಇವತ್ತೆಲ್ರಿಗೂ ತೆರೆ ಬಿದ್ದಿದೆ. ಕ್ಯಾಬಿನೆಟ್ ಅಪ್ರೂವ್ ಹೋಗಿದೆ, ಕ್ಯಾಬಿನೆಟ್ ಅಪ್ರೂವಲ್ ಕೊಟ್ಟಿದ್ದಾರೆ. ಇವತ್ತು ‘ಬೆಂಗಳೂರು ದಕ್ಷಿಣ ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಇವತ್ತು ಬ್ಯಾಂಗ್ಳೂರು ಸೌತ್ ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಾ ಇದ್ದೀವಿ.
ಸರ್, ಈಗ ‘ಬೆಂಗಳೂರು ದಕ್ಷಿಣ ಅಂತಂದ್ರೆ Ramanagara ಹೆಡ್ ಕ್ವಾರ್ಟರ್ಸ್ ಹೀಗೆ ಉಳ್ಕೊಳ್ಳುತ್ತಾ ಅಥವಾ ಇದರಲ್ಲಿ ಏನಾದ್ರು ಬದಲಾವಣೆ?
Ramanagara ಎಲ್ಲೊಳಗೆ, Ramanagara ಎಲ್ಲಿ ಉಳ್ಕೊ, Ramanagara ಎಲ್ಲಿಗೆ ಹೋಗ್ತದೆ? ರಾಮನಗರನೇ ಬೇರೆ, ಬೆಂಗಳೂರು ದಕ್ಷಿಣನೇ ಬೇರೆ. Ramanagara ರಾಮನಗರಗೆ ಉಳ್ಕೋತದೆ, ರಾಮನೂರು ರಾಮನ ಊರ ಉಳ್ಕೋತದೆ. ರಾಮನೂರು ಎಲ್ಲಿ ಎಲ್ಲಿ ಓಡೋಗ್ತದೆ? ಇದು Ramanagara ಅಲ್ಲ, ಇದು ರಾಮನ್ ಊರಿದು. ರಾಮನ್ ಏನು ಮಾಡೋಕ್ಕಾಗಲ್ಲ, ರಾಮನ್ ಪಾದ ಎಲ್ಲಿದೆ ಅಲ್ಲೇ ಇರ್ತದೆ.
ಇದು ಹೆಡ್ ಕ್ವಾರ್ಟರ್ ಎಲ್ಲಿ ಬರ್ತದೆ ಸರ್?
ಮಾಡ್ತೀವಿ. ಇದೇ ರಾಮನಗರನೇ ಹೆಡ್ ಕ್ವಾರ್ಟರು, ರಾಮನಗರನೇ ಜಿಲ್ಲಾ ಕೇಂದ್ರ ಇದು. Ramanagara ಜಿಲ್ಲೆಯವರೇ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಇದು ‘ಬೆಂಗಳೂರು ದಕ್ಷಿಣ ಅಂತ ನಾವು ಕರಿ ಕರಿತೀವಿ. ಮೂಲತಃ ಎಲ್ಲಿದ್ವಿ ಅಲ್ಲಿ ಇರ್ತೀವಿ, Ramanagara ಎಲ್ಲದೆ ಅಲ್ಲೇ ಇರ್ತೀವಿ.
ಹೆಸರು ಮಾತ್ರ ಚೇಂಜು, ಉಳಿದೆಲ್ಲ ಇಲ್ಲೇ ಇದೆ.
ಸರ್, ಹೆಸರು ಬದಲಾವಣೆಯಿಂದ ಯಾಕಂದ್ರೆ ಬೆಂಗಳೂರು ಸಾಕಷ್ಟು ವಿಶ್ವದಲ್ಲೇ ಒಂದು ಖ್ಯಾತಿಯನ್ನು ಪಡೆದಿದೆ. ಆ ಖ್ಯಾತಿ ಇದು ಸಿಗೋದ್ರಿಂದ ಮುಂದೆ ಏನೇನೋ ನಿರೀಕ್ಷೆ ಮಾಡಬಹುದು ಅಂತ?
ನೋಡಿ, ನಾವೆಲ್ಲ ಇಲ್ಲಿ ಬೇಕಾದಷ್ಟು ಮುಂದಕ್ಕೆ ನಮಗೆಲ್ಲ ಮೆಟ್ರೋ ಬೇಕು, ಮೆಟ್ರೋ ಬೇಕು ನಮ್ಗೆ ಇಲ್ಲಿ. ಇಲ್ಲಿಗೆ ನಿಮಗೆ ನ್ಯಾಷನಲ್ ಹೈವೇ ಇರಲಿ, ನಮ್ಮ ನ್ಯಾಷನಲ್ ಹೈವೇ ಆಯ್ತು ತಾನೆ, ಇದು ನ್ಯಾಷನಲ್ ಹೈವೇ ಆಯಿತು ನಮ್ಮೆಲ್ಲರೂ ಕೂಡ. ಇನ್ನು ಸಾಕಷ್ಟು ಜನ ಇನ್ವೆಸ್ಟರ್ಸ್ ಎಲ್ಲ ಸಾಕಷ್ಟು ಜನ ಇಲ್ಲಿ ಬರ್ತಾರೆ. ಇನ್ನು ಅನೇಕ ಕಾರ್ಖಾನೆ ಇನ್ನು ಇನ್ವೆಸ್ಟರ್ಸ್ ಎಲ್ಲ ಬರ್ತಾರೆ ಇಲ್ಲಿ, ಇನ್ವೆಸ್ಟರ್ಸ್ಗಳಾಗಬೇಕು. ಇನ್ನು ರ- ಜಿಲ್ಲಾ ಮಟ್ಟದಲ್ಲಿ ಏನೇನೆಲ್ಲ ಆಗಬೇಕು ನಾವೆಲ್ಲರೂ ಕೂಡ ಅದನ್ನೆಲ್ಲ ನಾವೆಲ್ಲರೂ ಕೂಡ ನೋಡ್ಬೇಕು. ಇವೆಲ್ಲನೂ ಒಳ್ಳೊಳ್ಳೆ ಮಕ್ಕಳಿಗೆ ಕಾಲೇಜ್ಗಳಾಗಬೇಕು, ಇನ್ನೂ ಉನ್ನತವಾದಂಥ ಹಾಸ್ಪಿಟ್ಲ್ಗಳಾಗಬೇಕು. ರಾಜೀವ್ ಗಾಂಧಿ ಯೂನಿವರ್ಸಿಟಿ ನಡೀತಾ ಇದೆ. ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆದಷ್ಟು ಬೇಗ ಅದು ಊರ್ಜಿತ ಆಗಬೇಕು. ಕೆಲಸ ಕಾರ್ಯ ಇವತ್ತು ಇಪ್ಪತ್ನಾಲ್ಕು ಗಂಟೆ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಿಮಗೆಲ್ಲ ಕೂಡ ಪೆಂಡಿಂಗ್ ಇತ್ತದು. ಇವತ್ತು ನಾವು ಪೂಜೆ ಮಾಡಿದ್ದೀವಿ, ಜನರು ಸಹಕಾರ ಮಾಡಿದ್ದಾರೆ, ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ರಾಜೀವ್ ಗಾಂಧಿ ಯೂನಿವರ್ಸಿಟಿ ಬರ್ತಾ ಇದೆ. ಇನ್ನೂ ಉನ್ನತ ಒಳ್ಳೊಳ್ಳೆ ಕೆಲಸಗಳು ಇವತ್ತೆಲ್ಲ ಮಾಡ್ತಾ ಇ ನಮ್ಮ ಹತ್ರ ಕಾಲೇಜ್ಗಳಿಲ್ಲ, ಕಾಲೇಜ್ ಬಿಲ್ಡಿಂಗ್ಗಳಾಗ್ತಾ ಇದೆ, ಹಾಸ್ಟೆಲ್ಗಳಿಲ್ಲ, ಹಾಸ್ಟೆಲ್ಗಳೆಲ್ಲ ಮಾಡಿದ್ದೀವಿ. ಏನೆಲ್ಲ ಬೇಕು ಮೂಲಭೂತ ಸೌಕರ್ಯ ಒಂದಲ್ಲ ಒಂದಲ್ಲ ಎರಡು ವರ್ಷದಲ್ಲಿ ಸಾಕಷ್ಟು ಸಾಧನೆಗಳನ್ನು ನಾವು ಮಾಡಿದ್ದೀವಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.